ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ ಗೆಳೆಯ ಹೇಮಂತ್. ಸತತ ಎಂಟು ಲೋಕಸಭಾ ಚುನಾವಣೆಯನ್ನ ಗೆಲ್ತಾ ಬರ್ತಿರ್ತಕ್ಕಂಥ ದಕ್ಷಿಣ ಕನ್ನಡದ ಬಿಜೆಪಿಗೆ ಇದೀಗ ಬಹುದೊಡ್ಡ ಶಾಕ್ ಒಂದು ಎದುರಾಗಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸುಮಾರು ಮೂರು ಅಭ್ಯರ್ಥಿಗಳು ಸತತ ಎಂಟು ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಕ್ಷೇತ್ರವನ್ನ ಬಿಜೆಪಿಯಲ್ಲಿ ಹಿಡಿತದಲ್ಲಿ ಇಟ್ಕೊಂಡಿದ್ದಂಥದ್ದು ನಮ್ಗೆಲ್ಲ ಗೊತ್ತೇ ಇದೆ. ಧನಂಜಯ ಕುಮಾರ್ ಅವರಾದ ನಂತರ ಸದಾನಂದ ಗೌಡರು, ಅದ ಅವರಾದ ನಂತರ ಬಿಜೆಪಿಯ ಮಾಜಿ ರಾಜ್ಯ ರಾಜ್ಯಾಧ್ಯಕ್ಷರಾಗಿದ್ದಂತಹ nalinkumarkatil ಅವರು ಸತತವಾಗಿ ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯ ಚಿಹ್ನೆಯಡಿಯಲ್ಲಿ ಗೆಲ್ತಾ ಬರ್ತಾ ಇದ್ದಾರೆ. ಆದ್ರೆ ಇಂತಹ ಹಿಂದುತ್ವದ ಒಂದು ಬಲವಾದ ನೆಲೆಗಟ್ಟೊಂದಿರ್ತಕ್ಕಂಥ dakshinakannada ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಈ ಬಾರಿ ಸೋಲಿನ ಭೀತಿ ಎದುರಾಗಿದೆ ಅಂತಕ್ಕಂಥ ಅಂಶ ಬೆಳಕಿಗೆ ಬರ್ತಾ ಇದೆ. ಇದಕ್ಕೆ ಕಾರಣ ಬೇರೆ ಏನಿಲ್ಲ ಸ್ನೇಹಿತರೆ, ತಮ್ಮದೇ sanghaparivara ದ ಒಬ್ಬ ವ್ಯಕ್ತಿ ಇದೀಗ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಕ್ಕಂಥ ಒಂದು ತಯಾರಿಯಲ್ಲಿ ತೊಡಗಿಕೊಂಡಿರೋದು. ಹೌದು ವೀಕ್ಷಕರೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿ putturu ಕ್ಷೇತ್ರದಿಂದ bjp ಟಿಕೆಟ್ ಅನ್ನ ಬಯಸಿದ್ದಂತಹ ಹಿಂದೂ ಕಾರ್ಯಕರ್ತ arunputtila ಅವರಿಗೆ ಕಳೆದ ಬಾರಿ bjp ಟಿಕೆಟ್ ಅನ್ನ ನಿರಾಕರಿಸಿ ಆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಆಶಾ ತಿಮ್ಮಪ್ಪ ಗೌಡ ಅಂತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಗೆ ಮಣೆಯನ್ನ ಹಾಕಿತ್ತು. ಆ ಸಂದರ್ಭದಲ್ಲಿ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದಂತಹ arunkumarputtila ಅವರು ಪಕ್ಷೇತರ ಅಭ್ಯರ್ಥಿಯಾಗಿ putturu ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನ ಪಡೆದು ಸೋಲನ್ನ ಕಂಡ್ರು. arunkumarputtila ಸೋತಿದ್ದಲ್ಲದೆ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಆಶಾ ತಿಮ್ಮಪ್ಪ ಗೌಡರವರನ್ನು ಕೂಡ ಸೋಲಿಸಿದ್ರು. ಆ ಮೂಲಕ ಬಿಜೆಪಿಯ ಭದ್ರಕೋಟೆಯಾಗಿದ್ದಂತಹ putturu ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಸುಲಭವಾಗಿ ಗೆಲ್ತು ಅಂತಾನೆ ಹೇಳ್ಬೋದು. ಇದೀಗ byvijayendra ರಾಜ್ಯ bjp ಅಧ್ಯಕ್ಷರಾದ ನಂತರ arunkumarputtila ಅವರು bjp ಸೇರ್ಪಡೆಗೆ ಶತಪ್ರಯತ್ನವನ್ನ ಮಾಡಿದ್ದು ನಾವೆಲ್ಲ ನೋಡಿದೀವಿ. ಆದ್ರೆ arunkumarputtila ಅವರ ಬಿಜೆಪಿಯ ಮರು ಸೇರ್ಪಡೆಗೆ ದಕ್ಷಿಣ ಕನ್ನಡ ಭಾಗದ ಅನೇಕ ಹಿಂದೂ ಸಂಘಟನೆಗಳ ಪ್ರಮುಖರು, ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರು, ಹಾಗೇನೆ ಹಲವಾರು ಮತದಾರರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು.
arunkumarputtila ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ದ್ರೋಹವನ್ನ ಮಾಡಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಆ ಮೂಲಕ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯನ್ನ ಸೋಲಿಗೆ ಇವರೇ ಕಾರಣ ಆಗಿದ್ದಾರೆ. ಆ ಕಾರಣಕ್ಕೆ arunkumarputtila ಅವರನ್ನ ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಮರು ಸೇರ್ಪಡೆ ಮಾಡ್ಕೋಬಾರದು ಅಂತಕ್ಕಂಥ ಆಗ್ರಹವನ್ನ ಆ ಭಾಗದ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು ಹಾಗೇನೆ sanghaparivara ದ ಅನೇಕ ಪ್ರಮುಖರು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ bjp hicommand ಪ್ರಮುಖರಿಗೆ ಆಗ್ರಹವನ್ನ ಮಾಡಿದ್ರು. ಇದಾದ ನಂತರ ಮೊನ್ನೆ ಮೊನ್ನೆ ತಾನೇ byvijayendra ಅವರು arunkumarputtila ಅವರನ್ನ ಭೇಟಿ ಮಾಡಿ ಬಹುತೇಕ ಮಾತುಕತೆಗಳು ಯಶಸ್ವಿಯಾಗಿದ್ದಾವೆ. ಅರುಣ್ ಪುತ್ತಿಲ ಅವರು ಬಿಜೆಪಿಗೆ ಮರು ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಇವತ್ತು ನಡೆದಂತಹ ದಿಢೀರ್ ಬೆಳವಣಿಗೆಯಲ್ಲಿ arunkumarputtila ಅವರು ತಮ್ಮ ಅರುಣ್ ಪುತ್ತಿಲ್ ಪರಿವಾರದ ಒಂದು ಸಭೆಯಲ್ಲಿ ಮಹತ್ವದ ಘೋಷಣೆಯೊಂದನ್ನ ಮಾಡೋದ್ರ ಮೂಲಕ ನಾನು dakshinakannada ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಈ ಮೂಲಕ ಬಿಜೆಪಿಗೆ ಬಹುದೊಡ್ಡ ಒಂದು ಶಾಕನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. arunkumarputtila ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ ಆದ್ರೆ ಅವ್ರು ಗೆಲ್ಲೋ ಸಾಧ್ಯತೆಗಳಂತೂ ಕಡಿಮೆನೆ. ಆದ್ರೆ ಅವ್ರು ಗೆಲ್ಲದ್ರು ಪರವಾಗಿಲ್ಲ, ಅವ್ರು bjp ಅಧಿಕೃತ ಅಭ್ಯರ್ಥಿಯನ್ನು ಸೋಲ್ಸೆ ಸೋಲ್ಸೋದ್ರಲ್ಲಿ ಸಫಲರಾಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದಕ್ಷಿಣ ಕನ್ನಡದಲ್ಲಿ ಹಿಂದೂ ಮತಗಳು, ಹಿಂದುತ್ವ ಅನ್ನತಕ್ಕಂಥ ಅಂಶ ಎಷ್ಟು ಜೋರಾಗಿ ಕೆಲಸ ಮಾಡುತ್ತೋ ಅದೇ ರೀತಿ ಮುಸ್ಲಿಂ ಮತಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿದ್ದಾವೆ. ಹಿಂದುತ್ವಕ್ಕೆ ಸೆಡ್ಡೊಡಿತಕ್ಕಂಥ ಒಂದು ಕೆಲಸವನ್ನ ಅಲ್ಲಿನ ಮುಸ್ಲಿಂ ಸಮುದಾಯ ಮಾಡ್ತಾನೆ ಇದೆ. ಈ ಕಾರಣಕ್ಕೆ bjp ಬಿಜೆಪಿಯಿಂದ ಒಬ್ಬ ಅಧಿಕೃತ ಅಭ್ಯರ್ಥಿ ಸ್ಪರ್ಧೆ ಮಾಡಿ ಬಿಜೆಪಿಯ sanghaparivara ದ ಇನ್ನೊಬ್ಬ ವ್ಯಕ್ತಿ ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದೆ ಆದ್ರೆ ಹಿಂದೂ ಮತಗಳು ವಿಭಜನೆ ಆಗ್ತವೆ. ಆ ಮೂಲಕ ಅಲ್ಪಸಂಖ್ಯಾತ ಮತಗಳು ಸಾರಸಗಟವಾಗಿ ಕಾಂಗ್ರೆಸ್ಗೆ ಹೋಗೋದ್ರ ಮೂಲಕ ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಅತ್ಯಂತ ಸುಲಭವಾಗಿ ಗೆಲ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೀಗ ಈ ಕಾರಣಕ್ಕೆ arunkumarputtila ಅವರು ಏನು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಇದು ಬಿಜೆಪಿಯ ನಾಯಕರಿಗೆ, ಅದರಲ್ಲೂ ಕೂಡ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ nalinkumarkatil ಅವರಿಗೆ ಬಹುದೊಡ್ಡ ಒಂದು ತಲೆನೋವನ್ನು ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಅರುಣ್ ಪುತ್ತಿಲ ಅವರು ಬಿಜೆಪಿಯ ಸೇರ್ಪಡೆಗೆ ಅತ್ಯಂತ ಉತ್ಸುಕರಾಗಿದ್ರೂ ಕೂಡ ಅವರ ಬಿಜೆಪಿಯ ಮರು ಸೇರ್ಪಡೆಗೆ ತೀವ್ರ ವಿರೋಧ ವ್ಯಕ್ತವಾಗಿದ್ದನ್ನ ನಾವೆಲ್ಲ ಗಮನಿಸಿದೀವಿ. ಈ ಕಾರಣಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಪುತ್ತಿಲ ಅವರೊಂದಿಗೆ ಒಂದೆರಡು ಸುತ್ತಿನ ಮಾತುಕತೆಗಳನ್ನ ಮಾಡಿದ್ರು. ಇದೀಗ ಇವರು ಪುತ್ತಿಲ ಅವರ ನಡವಳಿಕೆಯನ್ನು ನೋಡಿದ್ರೆ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಘೋಷಣೆ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿರೋದನ್ನ ನೋಡಿದ್ರೆ ಬಹುತೇಕ ವಿಜಯೇಂದ್ರ ಹಾಗೂ ಪುತ್ತಿಲ ಅವರ ನಡುವಿನ ಮಾತುಕತೆ ವಿಫಲವಾಗಿದ್ದಾವೆ ಅಂತಕ್ಕಂಥ ಅಂಶ ಬೆಳಕಿಗೆ ಬರ್ತಾ ಇದೆ.
ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬಿಜೆಪಿಯ ನಾಯಕರು ಪುತ್ತಿಲ ಅವರನ್ನ ಮನವೊಲಿಸೋದ್ರ ಮೂಲಕ ಅವರನ್ನ ಸ್ಪರ್ಧೆಯಿಂದ ಹಿಂಸರಿಯಂಗ್ ಮಾಡ್ತಾರ, ಅಥವಾ ಅವ್ರೇನಾದ್ರೂ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಎಲೆಕ್ಷನ್ ಮಾಡೋಣ ಅಂತಕ್ಕಂತ ಒಂದು ನಿರ್ಧಾರಕ್ಕೆ ಬಂದು ಪುತ್ತಿಲ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೇ ಮಾಡ್ತಾರ. ಆ ಮೂಲಕ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯ ಸೋಲಿಗೆ ಕಾರಣ ಆಗ್ತಾರ, ಅಥವಾ ಹಿಂದುತ್ವದ ಅತ್ಯಂತ ದೊಡ್ಡ ಒಂದು ಪ್ರಯೋಗ ತಾಣವಾಗಿರ್ತಕ್ಕಂಥ ದಕ್ಷಿಣ ಕನ್ನಡದಲ್ಲಿ ಮತ್ತೊಮ್ಮೆ ಬಿಜೆಪಿ ಸುಲಭವಾಗಿ ಗೆಲ್ಲುತ್ತಾ, ಅಥವಾ ಬಿಜೆಪಿ ಗೆಲುವಿಗೆ sanghaparivara ದ ಪ್ರಮುಖರು ಹಾಗೂ ಪುತ್ತಿಲ ಅನ್ನಂತಹ ಕಾರ್ಯಕರ್ತರು ಅಡ್ಡಿಯನ್ನು ವ್ಯಕ್ತ ಉಂಟು ಮಾಡ್ತಾರ. ಕಾಂಗ್ರೆಸ್ ಈ ಮೂಲಕ ಸತತ ಎಂಟು ಚುನಾವಣೆಗಳಿಂದ ಏನು ದಕ್ಷಿಣ ಕನ್ನಡ ಕ್ಷೇತ್ರವನ್ನ ಸೋಲ್ತಾ ಬಂದಿದೆ, ಈ ಬಾರಿ ಖಂಡಿತವಾಗ್ಲೂ ಆ ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳುತ್ತಾ ಕಾದ್ ನೋಡ್ಬೇಕಾಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ಬಿಜೆಪಿಗೆ ಈ ಪುತ್ತಿಲ ಅವರ ಪಕ್ಷೇತರ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಳ್ಳೆ ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ. ಇದು ಬಿಜೆಪಿ ಅಧಿಕೃತ ಅಭ್ಯರ್ಥಿಗೆ ಬಹುದೊಡ್ಡ ಹೊಡೆತವನ್ನ ಕೊಡುತ್ತೆ. ಆ ಮೂಲಕ ಹೆಚ್ಚು ಕಡಿಮೆ ಫಲಿತಾಂಶ ಉಲ್ಟಾ ಆದ್ರೂ ಆಗ್ಬೋದು ಅಂತಕ್ಕಂಥ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದು ರಾಜಕೀಯ ಯಾವ ರೀತಿ ಒಂದು ಬದಲಾವಣೆಯನ್ನು ತೆಗೆದುಕೊಳ್ಳ. ಇನ್ನು ಚುನಾವಣೆಗೆ ಸಮಯ ಸಾಕಷ್ಟಿದೆ. ಅಷ್ಟರಲ್ಲಿ ಏನಾದರೂ ಪುತ್ತಿಲ ಅವರನ್ನ ಮನವೊಲಿಸೋದ್ರ ಮೂಲಕ ಬಿಜೆಪಿಗೆ ಬೆಂಬಲವನ್ನ ಘೋಷಣೆ ಮಾಡೋಂಗೆ ರಾಜ್ಯ ನಾಯಕರು ಮಾಡ್ತಾರ, ಅಥವಾ ಹಠಕ್ಕೆ ಬಿದ್ದ ಪುತ್ತಿಲ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾರ? ಕಾದ್ ನೋಡೋಣ. ಧನ್ಯವಾದಗಳು ಸ್ನೇಹಿತರೆ, ಶುಭ.